ಈ Migraine ಸಮಸ್ಯೆ ಬಂದಿದೆ ಅಂತಂದ್ರೆ ಇದು ವಾಸಿ ಮಾಡೋಕ್ಕೆ ಆಗಲ್ವಾ? ಸೊ ಲೈಫ್ ಟೈಮ್ ಇದ್ದೇ ಇರತ್ತಾ? ಎಲ್ಲೋ ಮಿಡಲ್ ಏಜಲ್ಲಿ ಬಂದ್ರೆ ನಾವು ವಯಸ್ಸಾಗದ್ಮೇಲೂ ಕೂಡ ನಮ್ಮ Migraine ಅನ್ನ ಸಫರ್ ಮಾಡ್ತಾನೆ ಇರ್ತೀವ? ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಯೂಶ್ವಲಿ ನನ್ನ ಪ್ರಾಕ್ಟೀಸಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಯಾವುದೇ ರೋಗ, Migraine ಅಂತಲ್ಲ, ಯಾವುದೇ ರೋಗಗಳು ಬಂದಾಗ ಸಮೇತ ಫಸ್ಟ್ ನಾವು ಅವರ ಕೂಲಂಕುಷವಾಗಿ ಮಾತಾಡ್ತೀವಿ. ಅಂದರೆ ಅದಕ್ಕೆ ನಾವು ಒಂದು ಸಮಾಲೋಚನೆ ಮಾಡ್ತೀವಿ. ಆ ಸಮಾಲೋಚನೆ ಮಾಡಬೇಕಾದ್ರೆ ಎಲ್ಲವನ್ನ ತೊಗೊಂಡಿರ್ತೀವಿ. ಇತ್ತೀಚಿನ ದಿನಗಳೇನಾಗಿದೆ ಅಂತ ಹೇಳಿದರೆ, ಈ ಚಿಕ್ಕ ಮಕ್ಕಳಿಗೆ Migraine ಸ್ಟಾರ್ಟ್ ಆಗಿದೆ. ಈ ಟೀನೇಜಲ್ಲಿ ಜಾಸ್ತಿ, ತುಂಬ ಜಾಸ್ತಿ ಇರುತ್ತೆ. ಅವರಿಗೆ ಇಮಿಡಿಯೇಟಾಗಿ ನಾವು ಔಷಧಿ ಕೊಡಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದರೆ ಇನ್ನೂ ಚಿಕ್ಕ ಮಕ್ಕಳು, ಅವರಿಗೆ ತುಂಬ ವರ್ಷ ಅವರು ಬಾಳೆ ಬದುಕಬೇಕು, ಇನ್ನೂ ಅವ್ರು ಏನೋ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕಲ್ವಾ. ಈಗ ನೀವು ಹೇಳೋ ಕ್ವಶನ್ ತೊಗೊಂಡ್ರೆ, ನಾನು ಒಂದು 12ನೇ ವಯಸ್ಸಿಗೋ 14ನೇ ವಯಸ್ಸಿಗೋ ಅವರಿಗೆ Migraine ಶುರುವಾಯಿತು. ಹಾಗಿದರೆ ಇನ್ನೊಂದು 50, 60, 70 ವರ್ಷ ಅವರು ಅದನ್ನೇ ಮಾತ್ರೆ ತಗೋತಾ ಇರಬೇಕಾ, ಮೈಗ್ರೇನಿಂದ ಅನುಭವಿಸ್ತಾನೆ ಇರಬೇಕಾ?
ಬೇಕು ಅನ್ನೋ ಕಷ್ಟ.
ಈ ಸಫರಿಂಗ್ ಅವ್ರಿಗೆ ಕೊನೆಯೇ ಇಲ್ವಾ? ಹಾಗಿದ್ರೆ ಹಂಗೆ ಬರೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ಮಕ್ಕಳಿಗೆ ನಾನು ಮಾತಾಡ್ತಿರ್ಬೇಕಾದ್ರೆ ನಾವು ಯೂಶ್ವಲಿ ಮಾತಾಡ್ಬೇಕಾದ್ರೆ ಕೇಳ್ತೀನಿ, ನಿನಗೆ ಯಾವಾಗ ಬರುತ್ತೆ, ಯಾವಾಗ Intensity ಜಾಸ್ತಿ ಆಗುತ್ತೆ, ಹೇಗೆ ಬರುತ್ತೆ, ಇದೆಲ್ಲ ಕೇಳಿದಾಗ ಹೆಂಗಿರುತ್ತೆ ಅಂತ ಹೇಳಿದರೆ ನಮಗೆಲ್ಲ ಡೆಫಿನೆಟ್ ಕಾಸ್ ಗೊತ್ತಾಗ್ತಾ ಇರ್ತದೆ. ಮಕ್ಕಳಲ್ಲಿ ತುಂಬ ಓಪನ್ ಮಾತಾಡ್ತಾ ಇರ್ತಾರೆ. ಅವಾಗ ಯೂಶ್ವಲಿ ಅವರಿಗೆ ಎಕ್ಸಾಮ್ ಟೈಮ್ ಬಂದಾಗ Migraine ಸ್ಟಾರ್ಟ್ ಆಗಿರುತ್ತೆ. ಅಪ್ಪ ಅಮ್ಮ ಸ್ವಲ್ಪ ಫೋರ್ಸ್ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಓದು, ಹಾಗೆ ಮಾಡು, ಹೀಗೆ ಮಾಡು ಅಂತ ಹೇಳ್ತಿರ್ತಾರೆ. ಎಲ್ಲೋ ಒಂದು ಕಡೆ ಸ್ಟ್ರೆಸ್ ಡೆವಲಪ್ ಆಗ್ತಾ ಇರ್ತದೆ. ಅವ್ರಿಗೂ ಒಂಥರ ಕಾಂಪಿಟೇಷನ್ನು, ನಾನು ಸ್ಕೋರ್ ಮಾಡಬೇಕು ಅಂತ ಇರುತ್ತೆ. ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವೊಂದು ಮಕ್ಕಳು ರಾತ್ರಿ 12 ಗಂಟೆ, 1 ಗಂಟೆವರೆಗೂ ಓದ್ಲಿಕ್ಕೆ ಶುರು ಮಾಡ್ತಾರೆ. ಲೇಟಾಗಿ ನಾನು ಮಲ್ಕೋಬೇಕು ಅಥವಾ ನಾನು ಓದ್ತಾ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಜಾಸ್ತಿ ಕಾಫಿ ಕುಡಿಯೋಕ್ಕೆ ಶುರು ಮಾಡ್ತಾರೆ ಮಕ್ಕಳು. ಸೊ ನಾನು ಮೊದಲೇ ಹೇಳಿದ್ದೀನಿ ಇದೆಲ್ಲ ಕಾರಣಗಳು ಮೈಗ್ರೇನ್ಗೆ ಅಂತ ಹೇಳಿಬಿಟ್ಟು. ಈ ಥರ ಒಂದು ಸಿಚುವೇಶನ್ ಬಂದಾಗ ನಾನು ಔಷಧಿ ಕೊಡೋಕ್ಕಿಂತ ಮುಂಚೆ ಏನು ಮಾಡ್ತೀನಿ ಅಂತ ಹೇಳಿದರೆ, ಅವರಿಗೆ ಕಾಫಿ ನಿಲ್ಲಿಸ್ತೀನಿ, ಕಾಫಿ ಕುಡಿಯೋದು ಬೇಡ ಅಂತ ಹೇಳ್ತೀನಿ, ಸ್ವಲ್ಪ ಬೇಗ ಮಲ್ಕೊಳ್ಳಿ ಅಂತ ಹೇಳ್ತೀನಿ. ಜೊತೆಗೆ ಅವ್ರ ಅಪ್ಪ ಅಮ್ಮಂಗೆ ಕೌನ್ಸಿಲಿಂಗ್ ಮಾಡಿಬಿಟ್ಟು ಸ್ಟ್ರೆಸ್ಸನ್ನು, ಅಂದರೆ ಸ್ಟ್ರೆಸ್ ಕೊಡದೇನೆ ಅವರಿಗೆ ಹೆಂಗೆ ಅವರು ಓದ್ಬೋದು, ಹೆಂಗೆ ಅವರು ಅವರ ಒಂದು ಸಿಸ್ಟಮಲ್ಲಿ ಅವರು ಹೇಗೆ ಇನ್ವಾಲ್ವ್ ಆಗ್ಬೋದು, ಇದೆಲ್ಲ ತೊಗೊಂಡು ಬಂದಾಗ ಯೂಶ್ವಲಿ ಅವರ ಆ ಪ್ಯಾಟರ್ನ್ ಕಮ್ಮಿ ಆಗ್ತಾ ಬರುತ್ತೆ. ಎಷ್ಟು ಕೆಲವೊಂದು ರೇರ್ ಕೇಸಲ್ಲಿ ಮಾತ್ರ ಅವರಿಗೆ ಕೆಲವೊಂದು ಔಷಧಿಗಳು ಬೇಕಾಗತ್ತೆ, ಕೆಲವೊಂದು ಅಥವಾ ನಾವೇನು ಅಲೈನ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ, ಅದರದ ಒಂದು ಅವಶ್ಯಕತೆ ಬೀಳುತ್ತೆ, ಆವಾಗಷ್ಟೇ ಮಾಡ್ಕೊಂಡು ಹೋಗ್ತೀವಿ. ಅಡಲ್ಟ್ ಬಂದಾಗ ಅಂದರೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ 30-35 ವರ್ಷ ಬಂದಾಗ ಅವರಿಗೆ Migraine ಶುರುವಾಗುತ್ತೆ. ಅದರಲ್ಲೂ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ಈ ಥರ ಮಾತಾಡ್ತಾ ಇರಬೇಕಾದ್ರೆ ನಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಸರ್, ನಿಮ್ಗೆ ಆಫೀಸಲ್ಲಿ ತುಂಬ ಕೆಲಸ ಇರುತ್ತೆ ಸರ್, ನಾನು 11 ಗಂಟೆ ತನಕ ಕೆಲಸನೇ ಮಾಡಬೇಕು, ದಿನಕ್ಕೊಂದು 10 ಕಾಫಿ ಕುಡಿತೀನಿ. ಯೋಚನೆ ಮಾಡಿ, ದಿನಕ್ಕೆ 10 ಕಾಫಿ ಅಂದರೆ ಎಷ್ಟಾಯಿತು? ದಿನಕ್ಕೆ 10 ಕಾಫಿ ಕುಡಿದಾಗ ಊಟ ಎಷ್ಟು ಹೋಗ್ಬೋದು, ಊಟ ಯಾವ ರೀತಿ ಹೋಗ್ಬೋದು, ಊಟ ಯಾವ್ಯಾವಾಗ ಹೋಗ್ಬೋದು, ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಸಮಸ್ಯೆಗಳು ಅಲ್ಲೇ ಇರ್ತವೆ. ಅಂದರೆ ಡೆಫಿನೆಟ್ ಕಾಸ್ ಅಂತ ಏನು ಹೇಳ್ತೀವಿ ಅದು ನಮಗೆ ಕ್ಲಿಯರಾಗಿ ಕಾಣಿಸ್ತಾ ಇರ್ತವೆ. ಸೊ ಅಲ್ಲೂ ಸಮೇತ ನಾವು ಅವರಿಗೆ ಹೇಗೆ ಅವರು, ನನಗೆ ಜಾಬ್ ಬಿಡಿ ಅಂತ ಹೇಳೋಕ್ಕಾಗತ್ತಾ? ಇಲ್ಲ, ಜಾಬ್ ಮಾಡಲೇಬೇಕು ಅವರು. ಆ ಜಾಬನ್ನು ಮಾಡ್ತಾ ಯಾವ ರೀತಿಯಲ್ಲಿ ಅವರನ್ನು ಹೊರಗಡೆ ಬರ್ಬೋದು, ಹೇಗೆ ಈ ಒಂದು ಮೈಗ್ರೇನಿಂದ ಹೊರಗಡೆ ಬರ್ಬೋದು, ಹೇಗೆ ಅವರಿಗೆ ಈ ಒಂದು ನಾವು ಅಲೈನ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ, ಅದನ್ನು ಅವ್ರು ಹೆಂಗೆ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ಹೇಗೆ ಆರೋಗ್ಯವಾಗಿ ಬಾಳ್ಬೋದು ಅನ್ನೋದನ್ನು ಕ್ಲಿಯರಾಗಿ ಅಲ್ಲಿ ನಾವು ಅವರಿಗೆ ಹೇಳ್ಕೊಡ್ತೀವಿ. ಹಾಗಾಗಿ ನೀವು ಕೇಳುವಂಥ ಪ್ರಶ್ನೆಗೆ, ಒಂದು ಸಲ Migraine ಬಂದರೆ ಜೀವನ ಪರ್ಯಂತ ತಗೋಬೇಕಾ? ಖಂಡಿತ ಇಲ್ಲ. ನೀವು ಅದರಿಂದ ಸುಲಭವಾಗಿ ಹೊರಗಡೆ ಬರ್ಬೋದು, ಆರೋಗ್ಯಕರವಾಗಿ ಜೀವನ ಮಾಡ್ಬೋದು.
ನೀವು ಹೇಳ್ತಾ ಇರುವಂಥ ಮಾತುಗಳು Migraine ಇರುವಂಥವ್ರಿಗೆ ಖಂಡಿತ ನಿಜ ಅನಿಸ್ತಾ ಇರುತ್ತೆ. ಆಫೀಸ್ ಸ್ಟ್ರೆಸ್ ಇರ್ಬೋದು, ಅಥವಾ ಮಕ್ಕಳಿಗೆ ಎಕ್ಸಾಮಿನೇಷನ್ ಸ್ಟ್ರೆಸ್ ಇರ್ಬೋದು, ಅಥವಾ ಪ್ರತಿಯೊಬ್ಬರಿಗೂ ಸ್ಟ್ರೆಸ್ ಅನ್ನುವಂಥದ್ದು ಇದ್ದೇ ಇರುತ್ತೆ ಲೈಫಲ್ಲಿ ಅಂತ ಹೇಳ್ಬೋದು. ಈ ಒಂದು Migraine ಸಮಸ್ಯೆಗಳಿದ್ದಾಗ ಯಾವ ರೀತಿ ಈ ಅಲೈನ್ಮೆಂಟ್ ಥೆರಪಿ ಅನ್ನುವಂಥದ್ದು ಅವರಿಗೆ ಸಜೆಸ್ಟ್ ಮಾಡ್ತೀರಾ? ಯಾರಿಗೆ ಇದರ ಅವಶ್ಯಕತೆ ಬೇಕಾಗತ್ತೆ? ಹೇಗಿರುತ್ತೆ ಪ್ರೋಗ್ರಾಮ್?
ಯಾವುದೇ ರೋಗ ಬರಲಿಕ್ಕೆ ಕಾರಣ ನಮ್ಮ ಶರೀರ ಮಾತ್ರ ಆಗಿರಲ್ಲ ಅಲ್ವಾ? ನಮ್ಮ ಶರೀರಕ್ಕೆ ನಾವು ಹೇಳ್ದಂಗೆ ಆಹಾರ ಬೇಕು, ಅಥವಾ ಆಹಾರದಲ್ಲಿ ವ್ಯತ್ಯಾಸ ಆದರೆ ರೋಗ ಬರುತ್ತೆ, ಜೀವನಶೈಲಿ ವ್ಯತ್ಯಾಸ ಆದರೆ ರೋಗ ಬರುತ್ತೆ. ಜೊತೆಗೆ ನಾವು ಮನಸ್ಸಿಗೆ ಏನು ಫೀಡ್ ಮಾಡ್ತಾ ಇದ್ದೀವಿ ಅದು ಸಮೇತ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಾನಸಿಕ ಸ್ವಾಸ್ಥ್ಯ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ನಾವು ಏನು ಹೇಳ್ತೀವಿ, ಇಮೋಷ್ನಲ್ ವೆಲ್ ಬೀಯಿಂಗ್ ಅಂತಲೂ ಹೇಳ್ತೀವಿ, ಅದೂ ತುಂಬ ಮುಖ್ಯವಾಗಿರುತ್ತೆ. ಮುಂಚೆ ಎಲ್ಲ ಏನಾಗ್ತಿತ್ತು ಅಂತಂದರೆ ಮನೆಯಲ್ಲಿ ತುಂಬ ಜನ ಇರೋರು, ಅಜ್ಜ ಅಜ್ಜಿ ಇರೋರು, ಚಿಕ್ಕಮ್ಮ, ಅತ್ತೆ, ಮಾವ, ಅವರ ಮಕ್ಕಳುಗಳು. ಸೊ ಹಾಗಾಗಿ ನಮಗೆ ಎಲ್ಲೋ ಒಂದು ಕಡೆ ಇಮೋಷ್ನಲ್ ಬ್ಯಾಲೆನ್ಸ್ ಆಗ್ತಾ ಬರುವಂಥದ್ದು, ಆ ಒಂದು ಬಾಂಡಿಂಗ್ ಇರ್ತಾ ಇತ್ತು. ಇವಾಗ ಏನಾಗಿದೆ, ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗ್ಬಿಟ್ಟಿದೆ, ಮನೆಯಲ್ಲಿ ಅಪ್ಪ ಅಮ್ಮ ಬಿಟ್ಟರೆ ಇನ್ಯಾರು ಇರಲ್ಲ. ಆ ಒಂದು ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ, ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಮ್ಗೆ ಆಗ್ತಾ ಇರಲ್ಲ. ಮನಸ್ಸಿನ ಒಂದು ತುಮುಲಗಳು ನಮಗೆ ಅಲ್ಲೇ ಸಪ್ರೆಸ್ ಆಗ್ತಾ ಹೋಗುತ್ತೆ. ಹೆಂಗಿರುತ್ತೆ ಅಂದ್ರೆ, ನಾವು ಬಲೂನಲ್ಲಿ ನಾವು ಒಂದು ಏರ್ ತುಂಬ್ತೀವಲ್ಲ ಹಾಗೇನೇ ಇರ್ತದೆ ಬಿಟ್ಟರೆ ಆ ಒಂದು ಹೊರಗಡೆ ಬರಲಿಕ್ಕೆ ನಮಗೊಂದು ಅವಕಾಶನೇ ಸಿಗ್ತಾ ಇರಲ್ಲ. ಯಾಕೆ ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೂ ಸಮೇತ ಆಟ ಆಡೋ ವಯಸ್ಸಲ್ಲಿ ಸಮೇತ ಸ್ಟ್ರೆಸ್ ಬಂದಿರ್ತದೆ. ಚಿಕ್ಕದು ಇನ್ನೂ ನರ್ಸರಿ ಹೋಗ್ತಿರ್ತಾರೆ, ಅವಾಗಲೇ ಸ್ಟ್ರೆಸ್ ಬಂದಿರುತ್ತೆ. ಟೀನೇಜ್ ಮಕ್ಕಳಲ್ಲಿ ಬಣ್ಣ ಬಣ್ಣದ ಲೋಕಗಳನ್ನ ಅವ್ರ ಮನಸ್ಸಲ್ಲಿ ಕಾಣ್ತಾ ಇರ್ತಾರೆ, ಆ ಟೈಮಲ್ಲಿ ಸ್ಟ್ರೆಸ್ಸಲ್ಲಿ ಇರ್ತಾರೆ ಅಲ್ವಾ? ಸೊ ಇದಕ್ಕೆ ಕಾರಣ ಆಗೋದು ನಮಗಲ್ಲಿ ಆ ಒಂದು ಇಮೋಷ್ನಲ್ ವೆಲ್ಬೀಯಿಂಗ್ ಇರಲ್ಲ, ಮತ್ತು ಆ ಮೈಂಡ್ ಆ ಒಂದು ಸ್ಟೇಟ್ಗೆ ಹೋಗೋದೇ ಇಲ್ಲ, ಸ್ಟ್ರಾಂಗ್ ಆಗಿರಲ್ಲ. ಇದರಿಂದ ಏನಾಗುತ್ತೆ, continuously we are in a different type of state of mind ಅಂತ ಹೇಳ್ತೀವಿ. ಅದರಿಂದ ನಮ್ಮ ದೇಹದಲ್ಲಿ ಆಗುವಂಥ ಸ್ರಾವಗಳಲ್ಲಿ ಬದಲಾವಣೆ ಆಗುತ್ತೆ, ನಮ್ಮ ಆರ್ಗನ್ಗಳು ಕೆಲಸ ಮಾಡುವಂಥದ್ದು ಬದಲಾವಣೆ ಆಗ್ತಾ ಹೋಗುತ್ತೆ, ಹೀಗೆ ರೋಗ ಬರ್ತಾ ಇರ್ತದೆ. ಸೊ ನಾವು the alignment therapy ಏನು ಮಾಡ್ತೀವಿ ಅಂತ ಹೇಳಿದರೆ, ಇಲ್ಲಿ ಟಚ್ ಮಾಡೋದು ಇಮೋಷನಲ್ ವೆಲ್ಬೀಯಿಂಗನ್ನು ಟಚ್ ಮಾಡ್ತೀವಿ, ಮೆಂಟಲ್ ಸ್ಟೆಬಿಲಿಟಿನೂ ಟಚ್ ಮಾಡ್ತೀವಿ. ಜೊತೆಗೆ ಈ ಎರಡರಿಂದ ಏನು ಕಾಸ್ ಆಲ್ರೆಡಿ ಆಗಿದೆ ಬಾಡಿಗೆ, ಅಥವಾ ಮ್ಯಾನಿಫೆಸ್ಟ್ ಅಂತ ಹೇಳ್ತೀವಿ, ಅಂದರೆ ಒಂದು ರೋಗ ಉಲ್ಬಣ ಅಥವಾ ಉತ್ಪನ್ನ ಆಗೋಗ್ಬಿಟ್ಟಿದೆ, ಆವಾಗ ಅದನ್ನು ಹೆಂಗೆ ವಾಪಸ್ ಸಹಜ ತಗೊಂಡು ಹೋಗ್ಬೋದು, ಇದೆಲ್ಲವನ್ನ ಸಮಗ್ರವಾಗಿ ಹೇಳ್ಕೊಡೋದೇ the alignment therapy. So ಇಲ್ಲಿ ನಾವು ಬರೀ ಔಷಧಿ ಕೊಡ್ತೀವ? ಇಲ್ಲ, ಕೆಲವೊಂದಕ್ಕೆ ಔಷಧಿ ಅವಶ್ಯಕತೆನೇ ಇರಲ್ಲ. ನನಗೆ ಎಷ್ಟೋ ಜನ ಪೇಷಂಟ್ ಹೇಳ್ತಾರೆ ನೋ ಮೆಡಿಸಿನ್ ಡಾಕ್ಟರ್ ಅಂತ ಹೇಳ್ತಾರೆ. ಅವರಿಗೆ ರೋಗಗಳನ್ನ ಒಂದೇ ಒಂದು ರೂಪಾಯಿ ಔಷಧಿ ಕೊಡದೇನೆ ಹೋಗಿರ್ತದೆ. ಕೆಲವೊಬ್ಬರಿಗೆ ಔಷಧಿ ಅವಶ್ಯಕತೆ ಇರುತ್ತೆ, ಯಾಕಂದರೆ ರೋಗ ಆ ಒಂದು ಉಲ್ಬಣಾವಸ್ಥೆಯಲ್ಲಿ ಇರುತ್ತದೆ, ಅವರಿಗೆ ಔಷಧಿ ಬೇಕಾಗುತ್ತೆ. ಅದು ಬಿಟ್ಟು ನಾವು ನಮ್ಮಲ್ಲಿ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಿದ್ದಾವೆ. ಮನಸ್ಸಿಗೆ ಬೇರೆ ಇದ್ದಾವೆ, ಇಮೋಷನಲ್ ಬಾಡಿಗೆ ಬೇರೆ ಇದ್ದಾವೆ, ಶರೀರಕ್ಕೆ ಬೇರೆ ಇದ್ದಾವೆ. ಇದೆಲ್ಲವನ್ನು ಸಮಗ್ರವಾಗಿ ಹೇಳ್ಕೊಡ್ತೀವಿ. ಜೊತೆಗೆ ಹಳಿ ತಪ್ಪಿದ ರೈಲು ನಮ್ಮ ಜೀವನ ಆಗಿರ್ತದೆ, ಅದು ವಾಪಸ್ ಹಳಿ ತಂದು ಬಿಡೋದೇ ನಮ್ಮ ಕರ್ತವ್ಯ. ಅದೇ the alignment therapy, ಬೇರೆ ಏನೂ ಅಲ್ಲ.
ನೀವಾಗಲೇ ಒಂದು ಪದ ಬಳಸಿದ್ರಿ ಡಾಕ್ಟರ್, ಎಲ್ಲೋ ಒಂದು ಕಡೆ Migraine ಅಟ್ಯಾಕ್ ಅಂತ ಹೇಳ್ತೀವಿ ಅಂತ. ಸೊ ಈ Migraine ಅಟ್ಯಾಕ್ ಆದಾಗ ತಕ್ಷಣ ನಮ್ಗೇನೋ ಒಂದು ಸೊಲ್ಯೂಷನ್ ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ? Because ಇದು ಪ್ರತಿಯೊಬ್ರು Migraine ಇರೋರು ತಕ್ಷಣಕ್ಕೆ ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಕಡಿಮೆ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು?
Migraine ಅಟ್ಯಾಕ್ ಆದ ಕೂಡಲೇ ಅದು ಸಡನ್ನಾಗಿ ಬರಲ್ಲ, ಗೊತ್ತಾಗ್ಬಿಡುತ್ತೆ ನಮಗೆ ಬರ್ತಾ ಇರುವಂಥದ್ದು. ಅವಾಗೇನು ಅಂದರೆ ಸ್ವಲ್ಪ ಬೆಚ್ಚಗಿರುವಂತಹ ನೀರು ಕುಡಿಯುವಂಥದ್ದು, ಕಾಫಿ ಕಿಟಿನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು. ನಮಗೆ ಅಭ್ಯಾಸ ಇದ್ದರೂ ಸಮೇತ, ಅಥವಾ ಕಾಫಿ ಕುಡದೇ ಇದ್ರೆ ಏನೋ ಆಗಲ್ಲ ಅಂತಿರುತ್ತಲ್ಲ, ಅಂಥ ಇದ್ದರೂ ಸಮೇತ ಕಾಫಿನ ಕುಡಿದೇ ಇರುವಂಥದ್ದು. ಮತ್ತು ಸುಲಭವಾಗಿ ಜೀರ್ಣವಾಗುವಂತಹ ಆಹಾರಗಳನ್ನ ತಗೊಳ್ಳುವಂಥದ್ದು. ಅಂದರೆ ತುಂಬ ಮೆತ್ತಗಿರುವಂತಹ ಅನ್ನ, ರಸಮ್ ಆ ಥರ ತಗೊಳ್ಳುವಂಥದ್ದು, ಮೊಸರನ್ನ ತಗೊಳ್ಳದೇ ಇರುವಂಥದ್ದು, ರೊಟ್ಟಿಗಳು, ಪಲ್ಯಗಳು, ರೋಟಿ, ಮೈದಾ ಅಥವಾ ಕೇಕ್ ಆ ಥರವನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ತೊಗೋಬೇಕು. Migraine ಆದ ಕೂಡಲೇ ಟೆನ್ಷನ್ ಆಗೋದಲ್ಲ, ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ರೆ ಅದರದ್ದು ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ, ಆಯಿತಾ? ಈ ಥರ ಒಂದು ಪ್ರಾಕ್ಟೀಸನ್ನು ನಾವು ಮಾಡ್ಕೊಂಬಂದ್ಬಿಟ್ರೆ ಅದರ ಅಷ್ಟು ಅನುಭವಿಸುವಂತಹ ಅವಶ್ಯಕತೆ ಬರೋದೇ ಇಲ್ಲ. ಹಣ್ಣುಗಳನ್ನ, ಸೀಸನಲ್ ಹಣ್ಣುಗಳನ್ನ ಆ ಟೈಮಲ್ಲಿ ಜ್ಯೂಸ್ಗಳನ್ನ ಕುಡಿಯುವಂಥದ್ದು ಅಂದರೆ ಎಲ್ಲೋ ಒಂದು ಕಡೆ ಶರೀರಕ್ಕೆ ನಾವೊಂದು ಪೋಷಣೆ ಕೊಡ್ತಾ ಇರಬೇಕು, ಜೊತೆಗೆ ಮನಸ್ಸನ್ನು ಸ್ವಲ್ಪ ಶಾಂತವಾಗಿ ಇಟ್ಕೋಬೇಕು. ಆವಾಗ ತೀವ್ರತೆ ತುಂಬಾ ಕಡಿಮೆ ಆಗ್ಬಿಡುತ್ತೆ.
ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ ವೈದಿಕ್ ಟ್ರೀಟ್.